ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇದು ನಿನ್ನೆಯ ವಿಡಿಯೋ, ಅಂದರೆ ದುರ್ಗಾಷ್ಟಮಿ ದಿನ ಮಡಿ ಅಡುಗೆ ಮಾಡಿರೋದು ವಿಡಿಯೋ ಇದು. ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ಮೊದಲಿಗೆ ನಾನು ಒಂದು ಕಡೆ ಅನ್ನಕ್ಕೆ ಮತ್ತು ಬೇಳೆಗೆ ಬಿಸಿನೀರಿಗೆ ಇಟ್ಕೊಂಡಿದ್ದೀನಿ. ಈ ಥರ ನೀರು ಚೆನ್ನಾಗಿ ಕಾಸ್ಕೊಂಡ್ಬಿಟ್ಟು ಅಕ್ಕಿ ಮತ್ತು ಬೇಳೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಗನೆ ಆಗುತ್ತೆ ಅಂತ ನಾನು ಹೀಗೆ ನೀರಿಗೆ ಇಟ್ಕೊತೀನಿ. ಈಗ ಕುಂಬಳಕಾಯಿನ ಹೆಚ್ಚ್ತಾ ಇದ್ದೀನಿ. ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡೋಣ ಅಂತ ನೋಡಿರಿ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ ಕುಂಬಳಕಾಯಿ ಅಂತೂ. ಈ ಥರ ಇರಬೇಕು, ಬೀಜನೂ ಇರಲಿಲ್ಲ ಮತ್ತು ಒಳಗಡೆ ಕಾಯಿ ಕೂಡ ತುಂಬ ಚೆನ್ನಾಗಿತ್ತು. ಹೀಗೆ ದಪ್ಪ ಇದ್ದರೆ ಹೋಳುಗಳು ತುಂಬ ರುಚಿ ಇರುತ್ತೆ ಮಜ್ಜಿಗೆ ಹುಳಿ ಅಥವಾ ಹುಳಿ ಮಾಡಿದಾಗ. ಕುಂಬಳಕಾಯಿ ಹುಳಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಜ್ಜಿಗೆ ಹುಳಿ ಮಾಡೋಣ ಅಂತ ನೋಡಿರಿ. ಈ ಥರ ನೀಟಾಗಿ ಸಿಪ್ಪೆ ತೆಕ್ಕೊಂಡು, ಬೀಜ ಏನು ತೆಗೆಯೋಷ್ಟಿರಲಿಲ್ಲ ಮತ್ತು ತಿರುಳು ಸಹ ಇರಲಿಲ್ಲ. ತುಂಬ ಚೆನ್ನಾಗಿತ್ತು ಕಾಯಿ ಮಾತ್ರ. ಹೀಗೆ ನೋಡಿ ತೊಗೋಬೇಕು, ಭಾರ ಇರಬೇಕು, ಇಲ್ಲಾಂದರೆ ತುಂಬ ಟೊಳ್ಳಿರುತ್ತೆ. ಬರೀ ಅರ್ಧ ಬೀಜ ಮತ್ತು ತಿರುಳು ಎಲ್ಲ ಹೊಟ್ಟೋಗ್ಬಿಡುತ್ತೆ, ಕಾಯೇ ಸಿಗಲ್ಲ ನಮಗೆ. ಹಾಗಿರಬಾರ್ದು, ಸ್ವಲ್ಪ ಗಟ್ಟಿ ಇರೋದು ಭಾರ ಇರೋದು ನೋಡಿ ತೊಗೋಬೇಕು. ಈ ಚಿಕ್ಕದೇನೆ ನಮಗೆ 2 kg ಹತ್ರ ಹತ್ರ ಇತ್ತು, ಅಷ್ಟು ತೂಕ ಇತ್ತು ನೋಡಿರಿ. ಹೀಗೆ ಎಲ್ಲನೂ ನೀಟಾಗಿ ಕುಂಬಳಕಾಯಿನ ಹೆಚ್ಕೊಂಡ್ಬಿಡ್ತೀನಿ. ಈಗ ಇನ್ನೂ ನೀರು ಕಾಯಬೇಕಲ್ವ ಅಕ್ಕಿ ಹಾಕೋದಕ್ಕೆ, ಮತ್ತು ಈ ಕಡೆಗೆ ಬೇಳೆಗೆ ಇಟ್ಟಿದ್ದೀನಿ. ಹಾಗಾಗಿ ಅದು ನೀರು ಕಾಯೋದ್ರೊಳಗೆ ನಾನು ಸ್ವಲ್ಪ ತರಕಾರಿಗಳನ್ನು ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಕುಂಬಳಕಾಯಿಯನ್ನು ನಾವು ಹಾಗೆ ನೀರಲ್ಲಿ ಹಾಕಿ ಬೇಯಿಸ್ಕೊತೀವಿ, ತುಂಬ ಬೇಗನೆ ಬೇಯುತ್ತೆ ಕುಂಬಳಕಾಯಿನ, ಅಷ್ಟೊಂದು ಟೈಮ್ ತೊಗೊಳ್ಳೋದಿಲ್ಲ. ಮತ್ತು ನಿನ್ನೆ ಅಡುಗೆಯಲ್ಲಿ ಏನು ಸ್ವೀಟ್ ಮಾಡಿದ್ದೆ ಅಂದರೆ ಗೂಢ ಅನ್ನ, ಅಂದರೆ ಬೆಲ್ಲದ ಅನ್ನ ಮಾಡಿದ್ದೆ. ಹಾಗಾಗಿ ಬೇಳೆ ಏನು ಜಾಸ್ತಿ ಬೇಯಿಸ್ಕೊಂಡಿಲ್ಲ ಸ್ನೇಹಿತರೆ. ಈಗ ಹೂರಣಕ್ಕೆ ಅಂದರೆ ಕಡುಬು ಹೋಳಿಗೆ ಮಾಡಲಿಕ್ಕೆ ಅಂದರೆ ಸ್ವಲ್ಪ ಬೇಳೆ ಜಾಸ್ತಿ ಬೇಯಿಸ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಸುಮ್ಮನೆ ಒಂದೇ ಒಂದು ಮುಷ್ಟಿ ಆಗಷ್ಟು ಬೇಳೆಗೆ ಇಟ್ಟಿದ್ದೀನಿ. ಈ ಕಡೆ ನೋಡಿರಿ ನೀರು ಚೆನ್ನಾಗಿ ಕಾಯ್ತಾ ಇದೆ. ಈಗ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ಕೊಂಬಿಡ್ತೀನಿ. ನೀರೇನು ಮೆಜರ್ಮೆಂಟ್ ಮಾಡಲ್ಲ, ಹಾಗೆ ಅಂದಾಜು ಮೇಲೆ ಇಟ್ಟಿದ್ದೀನಿ. ನಮಗೆ ಗೊತ್ತಾಗುತ್ತಲ್ವ ಡೈರೆಕ್ಟ್ ಇಟ್ಟಾಗ ನೀರು ಬೇಕಾಗುತ್ತಾ, ಅಕ್ಕಿ ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೊಂಡು ನೋಡ್ಕೊಂಡು ನೀರನ್ನು ಸೇರಿಸ್ಕೋಬೋದು. ಇದು ತುಂಬ ಸುಲಭ. ಅದರಲ್ಲೂ ಹಿತ್ತಳೆ ಪಾತ್ರೆಯಲ್ಲಂತೂ ತುಂಬ ಬೇಗನೆ ಅನ್ನ ಆಗುತ್ತೆ. ಹಾಗಾಗಿ ಇದು ಮೊನ್ನೆ ತಂದ್ಕೊಂಡಿದ್ದೆ, ನಿಮಗೆ ತೋರಿಸಿದ್ದೀನಿ ವಿಡಿಯೋ. ಒಂದೆರಡು ಮೂರು ಪಾತ್ರೆ ಇದೆ ಮನೆಯಲ್ಲಿ, ಅದನ್ನೇ ಬಳಸ್ತಾ ಇದ್ದೀನಿ. ಇನ್ನೊಂದಷ್ಟು ತಂದ್ಕೋಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಾಗುತ್ತೆ, ತುಂಬ ಬೇಗನೆ ಆಗುತ್ತೆ ಹಿತ್ತಳೆ ಪಾತ್ರೆಗಳಲ್ಲಿ. ಹಾಗಾಗಿ ಇನ್ನೊಂದೆರಡು ಮೂರು ಪಾತ್ರೆಗಳನ್ನು ತೊಗೊತೀನಿ ನಾನು. ಈಗ ನೋಡಿರಿ ಕುಂಬಳಕಾಯಿ ಎಲ್ಲ ಹೆಚ್ಕೊಂಡಿದ್ದೆ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಕೊತೀನಿ. ಸದ್ಯ ಬೇಳೆ ಬೇಯಬೇಕು. ಈ ಕಡೆ ಒಂದೇ ಮುಷ್ಟಿ ಹಾಕಿದ್ದೆ ಅಂತ ಹೇಳಿದೆ ನಿಮಗೆ, ಯಾಕೆ ಅಂದರೆ ಹೂರಣ ಅಂತೂ ಬೇಕೇ ಬೇಕು ದಿನನಿತ್ಯ ಆರತಿ ಮಾಡೋದಕ್ಕೆ. ದಿನನಿತ್ಯ ಹೂರಣದ ಆರತಿ ಆಗಬೇಕು.
ವೆಂಕಟರಮಣನಿಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಅದರಲ್ಲಿ ಕಟ್ಟು ಬರುತ್ತಲ್ಲ, ಕಟ್ಟೆಲ್ಲ ಬಗ್ಗಿಸ್ಕೊಂಬಿಟ್ಟು ಸಾರು ಮಾಡ್ತೀನಿ ಸ್ವಲ್ಪ ಸ್ವಲ್ಪ. ಮತ್ತು ಅದು ಬೇಳೆ ಬೆಂದಿತ್ತು, ಒಂದು ಸ್ವಲ್ಪ ಬೆಲ್ಲ ಹಾಕಿ ಒಂದು 5 ಹೂರಣ ಆಗಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ ಅಂತ ಸ್ವಲ್ಪ ಇಟ್ಟಿದ್ದೀನಿ. ಅನ್ನ ಮತ್ತು ಬೇಳೆ ಬೇಯೋದ್ರೊಳಗೆ ತರಕಾರಿಗಳನ್ನು ಹೆಚ್ಚಿಟ್ಕೊಂಡ್ರೆ ಅನುಕೂಲ ಆಗುತ್ತೆ ನಮಗೆ. ಬೇಗ ಬೇಗನೆ ಯಾವುದು ಸ್ವಲ್ಪ ಉರಿ ಕಡಿಮೆ ಆಗ್ತಾ ಇದೆ ಅನಿಸುತ್ತೋ, ಅಂದರೆ ಕೆಂಡ ಕಡಿಮೆ ಆಗ್ತಾ ಬರುತ್ತಲ್ವ, ಹಾಗಾದಾಗ ನಾವು ಸ್ವಲ್ಪ ಪಲ್ಯಗಳು, ಚಟ್ನಿಗೆ ಹುರ್ಕೊಳ್ಳೋದು ಈ ಥರ ಮಾಡಿಕೊಂಡ್ರೆ ಅದಕ್ಕೇನು ಜಾಸ್ತಿ ನಮಗೆ ಉರಿ ಬೇಕಾಗಲ್ಲ, ಈ ಥರ ಕೆಂಡವೇನು ಬೇಕಾಗಲ್ಲ. ಅನ್ನ ಮಾಡಲಿಕ್ಕೆ ಮಾತ್ರ ಚೆನ್ನಾಗಿ ನೋಡಿರಿ, ಅಲ್ಲಿ ಅನ್ನದ ಪಾತ್ರೆ ಇಟ್ಟಿದ್ದೀನಲ್ಲ, ಎಷ್ಟು ಚೆನ್ನಾಗಿ ಬೆಂಕಿ ಬರ್ತಾಯಿದೆ ಅಂತ. ಆ ಥರ ಉರಿ ಇರಬೇಕು. ಆ ಥರ ಉರಿ ಇದ್ದರೆ ಅನ್ನ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ. ಈಗ ಬೆಂಡೆಕಾಯಿ ಎಲ್ಲ ನೀಟಾಗಿ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಪಲ್ಯಕ್ಕೆ ನಾವು ಯಾವ ಥರ ಹೆಚ್ತೀವೋ, ಒಂದು 4 ಬೆಂಡೆಕಾಯಿ ಇತ್ತು, ಸುಮ್ಮನೆ ಯಾಕೆ ಏನಾದರೂ ಪಲ್ಯ ಮಾಡೋಣ ಅಂತ ಅನ್ನಿಸ್ತು. ಸ್ವಲ್ಪನೇ ಅಡುಗೆ ಅಂತ ಅಂದ್ಕೊತೀವಿ ಸ್ನೇಹಿತರೆ, ಆದರೆ ಅಲ್ಲಿ ಅಡುಗೆ ಕೂತಾಗ ಒಂದೊಂದಾಗೆ ನೆನಪಾಗುತ್ತೆ, ಹೋಗಲಿ ಪಲ್ಯ ಮಾಡಬೇಡ ಅಥವಾ ಚಟ್ನಿ ಮಾಡೋಣ ಅಂತ. ಸ್ವಲ್ಪ ಸ್ವಲ್ಪನೇ ಅಡುಗೆ ನಾನು ಮಾಡ್ತಾಯಿದ್ದೀನಿ. ಪಲ್ಯ ಮಾಡ್ಕೊಂಡ್ಬಿಟ್ಟು ಕೋಸಂಬರಿಗೆ ಒಂದು ಸ್ವಲ್ಪ ಹೆಸರುಬೇಳೆ ನೆನೆ ಹಾಕಿದ್ದೀನಿ. ಡೈಲಿ ಸ್ವಲ್ಪ ಕೋಸಂಬರಿ ಮಾಡಲೇಬೇಕು. ಮತ್ತು ನಿಮಗೆಲ್ಲ ಗೊತ್ತಿದೆ ಚಿತ್ರಾನ್ನ, ಪಾಯಸ ಏನು ನಾನು ಎಕ್ಸ್ಟ್ರಾ ಮಾಡಲ್ಲ ಸ್ನೇಹಿತರೆ. ಈಗ ಹೂರಣ ಆಗಿರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಪಾಯಸದ ಥರ ಮಾಡಿ ಬಡಿಸ್ಬಿಡ್ತೀನಿ. ತಿರ್ಗಾ ಪಾಯಸ ಹೂರಣ ಯಾವುದು ಖರ್ಚೇ ಆಗಲ್ಲ ಹೇಳಬೇಕು ಅಂದರೆ, ಉಳಿದ್ಬಿಡುತ್ತೆ. ಜಾಸ್ತಿ ಜಾಸ್ತಿ ಉಳ್ಕೊಂಬಿಟ್ರೆ ಹೇಳಿದ್ನಲ್ಲ, ಒಂದು ಹೊತ್ತು ಚೆನ್ನಾಗಿ ಊಟ ಮಾಡಿಬಿಟ್ವಿ ಅಂದರೆ ಮತ್ತು ರಾತ್ರಿಗೇನು ಅಷ್ಟೊಂದು ಎಲ್ಲ ನೀಟಾಗಿ ಪಾಂಕ್ತಾಗಿ ಊಟ ಬೇಕು ಅಂತ ಅನಿಸೋದಿಲ್ಲ. ಸ್ನೇಹಿತರೆ, ನೀವೆಲ್ಲ ಹಬ್ಬದಲ್ಲಿ ಏನೇನು ಅಡುಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡ್ರಿ. ನಿನ್ನೆ ಒಬ್ಬರು ಯಾರೋ ಏನೋ ಹಾಕಿದ್ರು ಅನಿಸುತ್ತೆ, ನನಗೆ ಹೆಂಗಾಗಿದೆ ಅಂದರೆ ಕಮೆಂಟ್ಸ್ ನೋಡೋದಕ್ಕೂ ಟೈಮ್ ಇಲ್ಲ ಸ್ನೇಹಿತರೆ. ಯಾವಾಗೋ ಒಂದು ಸಲ ರಾತ್ರಿ ಸ್ವಲ್ಪ ಮಲ್ಕೊಳ್ಳೋ ಟೈಮಲ್ಲಿ ಹಾಗೆ ನೋಡ್ತೀನಿ ಅಷ್ಟೇ, ರಿಪ್ಲೈ ಮಾಡೋದಕ್ಕೂ ಆಗ್ತಾಯಿಲ್ಲ ನನಗೆ. ಕೆಲವೊಬ್ಬರಿಗೆ ತುಂಬ ಕೆಲಸಗಳಿರುತ್ತೆ. ಈಗ ನಾವು ಮಡಿ ಅಡುಗೆ ಅಂತ ಹೇಳ್ತೀವಿ, ಇದೆಲ್ಲನೂ ಹರಡ್ಕೊಂಬಿಟ್ಟಿರ್ತೀನಿ ನಾನು, ಅದಷ್ಟೂ ತೆಗಿಬೇಕು. ಯಾವಾಗ ತೆಗಿತೀನಿ ಅಂದರೆ ಊಟ ಎಲ್ಲ ಮುಗಿಸೋದ್ರಲ್ಲಿ 12 ಗಂಟೆ, 12:30, 1 ಗಂಟೆ ಹೆಚ್ಚು ಕಡಿಮೆ ಆಗುತ್ತೆ ಅಂದ್ಕೊಳ್ರಿ. ಆಮೇಲೆ ನಾನು ಏನೂ ತೆಗಿಯೋದಕ್ಕೆ ಹೋಗಲ್ಲ, ಅದೇನಿತ್ತೋ ಅಡುಗೆ ಎಲ್ಲ ಮಡಿಯಿಂದ ಹಾಗೆ ಒಂದು ಕಡೆ ಮುಚ್ಚಿಟ್ಬಿಟ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ. ಅಂದರೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಥವಾ ಒಂದು ಸ್ವಲ್ಪ ಮಲ್ಕೊಂಡು, ಬೆನ್ನೋವು ಬಂದುಬಿಡುತ್ತೆ ಒಂದೊಂದು ಸಲ. ಬೆಳಗ್ಗೆಯಿಂದ ಒಂದೇ ಪ್ರಕಾರ ಕೆಲಸ ಮಾಡ್ತಾನೆ ಇರ್ತೀವಲ್ವ, ಹಾಗಾಗಿ ಆಮೇಲೆ ನಾನು 3:30 4 ಗಂಟೆ ಮೇಲೆ ಎಲ್ಲ ಕ್ಲೀನಿಂಗ್ ಶುರು ಮಾಡ್ತೀನಿ. ಮತ್ತು ಇದೆಲ್ಲ ಇದ್ಲು ತೆಕ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು, ಆ ಇದ್ಲು ಒಲೆ ಎಲ್ಲ ತೊಳೆದು ಇಟ್ಕೊಳ್ಳೋದು, ಇದಿಷ್ಟೂ ತೆಗೆದು ನೀಟಾಗಿ ಗೋಮ ಹಚ್ಚಿ ಕ್ಲೀನ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಡೇಗೆ ನಾನು ಪ್ರಿಪೇರ್ ಆಗಬೇಕು. ಏನು ಉಳಿದಿದೆಯೋ, ದಿನಸಿ ಆಗೋಗಿದೆಯೋ ಅದನ್ನೆಲ್ಲ ತುಂಬಿಟ್ಕೊಂಡು ಅಕ್ಕಿ ಬೇಳೆ ಎಲ್ಲನೂ ಹೀಗಿದ್ದೇ ಇರುತ್ತೆ ಸ್ನೇಹಿತರೆ. ಆಮೇಲೆ ಬೆಳಗ್ಗೆ ಅಂತೂ 5 ಗಂಟೆಗೆ ಎದ್ದರೆ ಕಸ ಗುಡಿಸ್ಕೊಳ್ಳೋದು, ರಂಗೋಲಿ ಹಾಕ್ಕೊಳ್ಳೋದು ಹೊರಗಡೆ, ಬಾಗಿಲು ಹೊರಗಡೆ. ಆಮೇಲೆ ಮತ್ತೆ ಏನೇನು ಬೇಕೋ ಪಾತ್ರೆಗಳನ್ನು ತೊಳೆದಿಟ್ಕೊಂಡಿರ್ತೀನಿ ರಾತ್ರಿ ಎಲ್ಲ ಪಾತ್ರೆನೂ. ಅದಷ್ಟೂ ಒದ್ದೆ ಇದ್ದರೆ ನೀಟಾಗಿ ಒರೆಸಿ ಎತ್ತಿಟ್ಕೊಳ್ಳೋದು, ಈ ಥರ ಕೆಲಸ ಇರುತ್ತೆ. ಸಾಕಾಗಿ ಹೋಗ್ಬಿಡುತ್ತೆ ಒಂದೊಂದು ಸಲ ಅಂತೂ. ಹಾಗಾಗಿ ನಂಗೆ ಯಾರಿಗೂ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲಿ ನೋಡಿರಿ, ಈಗ ಅನ್ನ ಆಗಿತ್ತಲ್ವ, ಅದನ್ನೇ ಒಂದು ಪಾತ್ರೆಗೆ ತೆಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಮೆತ್ತಗಾಗಿತ್ತು, ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಸಲ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕೋಣ ಅಂತ ಎಕ್ಸ್ಟ್ರಾ ಹಾಕ್ತಾಯಿದ್ದೆ. ಚೆನ್ನಾಗಿ ಈ ಥರ ಕಲಸಿ ಒಂದೆರಡು ಕುದಿ ಕುದಿಸ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿ ಕುದಿಸಿದ್ರೆ ತುಂಬ ಮೆತ್ತಗೆ ಚೆನ್ನಾಗಾಗುತ್ತೆ ಗೂಡ ಅನ್ನ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂಚೂರು ಪಚ್ಚಕರ್ಪೂರ ಹಾಕಬೇಕು, ಒಂದೇ ಚಿಟಿಕೆ, ಜಾಸ್ತಿ ಹಾಕಬಾರ್ದು, ಕಹಿ ಬಂದುಬಿಡುತ್ತೆ. ಸ್ವಲ್ಪನೇ ಪಚ್ಚಕರ್ಪೂರ ಹಾಕಿದ್ರೆ ಒಳ್ಳೆ ಘಮ ಇರುತ್ತೆ. ಪ್ರಸಾದ, ನಾವು ದೇವಸ್ಥಾನದಲ್ಲಿ ಹೇಗೆ ಪ್ರಸಾದ ತಿಂದಾಗೆ ಫ್ಲೇವರ್ ಇರುತ್ತೋ ಅದೇ ಥರನೇ ಇರುತ್ತೆ ಗೂಡ ಅನ್ನ. ನಿನ್ನೆ ದುರ್ಗಾದೇವಿ ಆರಾಧನೆ ಇತ್ತು, ದುರ್ಗಾಷ್ಟಮಿ, ತುಂಬ ಪ್ರೀತಿ ಮತ್ತು ವೆಂಕಟರಮಣನಿಗೂ ಸಿಹಿ ಪಾಯಸ ಅಂದರೆ ತುಂಬ ಇಷ್ಟ. ಹಾಗಾಗಿ ಗೂಡ ಅನ್ನ ಮಾಡಿದ್ದೆ ನಿನ್ನೆ. ನಿನ್ನೆ ಅಂತೂ ತುಂಬ ಬೇಗನೆ ಅಡುಗೆ ಆಯಿತು. ನಾನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಸ್ನೇಹಿತರೆ, 11 ಗಂಟೆ ಅಷ್ಟೊತ್ತಿಗೆ ನಂದು ಅಡುಗೆ ಮುಗ್ದೋಗಿತ್ತು. ನಮ್ಮ ಮನೆಯವ್ರದ್ದು ಇನ್ನೂ ಪೂಜೆ ಆಗ್ತಾಯಿತ್ತು, ಮಾಡ್ತಾಯಿದ್ರು ಅವರು. ಮತ್ತು ಅವ್ರ ಪೂಜೆ ಆದಮೇಲೆ ನೈವೇದ್ಯ ಮಾಡಿ, ಆರತಿ ಮಾಡಿ, ಮಂಗಳಾರತಿ ಮಾಡಿ ನಾವು ಊಟಕ್ಕೆ ಕೂಡೋದ್ರಲ್ಲಿ 11:30. ನಾವೇ ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡಿದ್ವಿ, ಸರಿ ಟೈಮ್ ಆಗಲಿ ಅಂತ. ಒಂದೊಂದು ಸಲ ಕಡಿಮೆ ಅಡುಗೆ ಇತ್ತು ಅಂದರೆ ಈ ಥರ ಬೇಗ ಆಗಿಬಿಡುತ್ತೆ. ಈಗ ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಕರೆದು ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ಹೂರಣ ಇಲ್ಲ, ಈಗ ಕಡುಬು ಹೋಳಿಗೆ ಅಂದರೆ ಸ್ವಲ್ಪ ಲೇಟ್ ಆಗುತ್ತಲ್ವ ಲಟ್ಟಿಸ್ಕೊಳ್ಳೋದು ಮಾಡ್ಕೊಳ್ಳೋದು, ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪಾಯಸಗಳು ಅಂದರೆ ತುಂಬ ಬೇಗನೆ ಆಗುತ್ತೆ. ಹಾಗಾಗಿ ನಿನ್ನೆ ತುಂಬ ಬೇಗ ಆಯಿತು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವೀಡಿಯೋ ಹಾಕಿದ್ದೆ ನಿಮಗೆ ನೆನ್ನೆದು ಮೊನ್ನೆದು. ಇವತ್ತು ನೆನ್ನೆದು ಹಾಕ್ತಾಯಿದ್ದೀನಿ, ನಾಳೆ ಇವತ್ತಿಂದ ಹಾಕ್ತೀನಿ. ಇವತ್ತು ನಾನು ಏನು ಮಾಡಿದ್ದೆ ಅಂತ, ಇವತ್ತು ಕಡುಬು ಮಾಡಿದ್ದೆ, ಹಾಗಾಗಿ ನಾಳೆ ಹಾಕ್ತೀನಂತೆ. ಈಗ ಒಂದೊಂದು ದಿನವೂ ಈಗ ಬೆಳಗ್ಗೆ ಅದೇ ಮಾಡ್ತೀನಿ ಸ್ನೇಹಿತರೆ, ನಾನು ನೆಕ್ಸ್ಟ್ ಏನು ಮಾಡೋದು ಇವತ್ತು ಅಡುಗೆ ಅಂತ ಅದಷ್ಟೂ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಅಂದರೆ ತರಕಾರಿಗಳು, ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಷ್ಟು ಬೇಕಾಗುತ್ತೋ ಒಂದು ದಿನಕ್ಕಷ್ಟೇ ತೆಗೆದಿಟ್ಕೊಂಡಿರ್ತೀನಿ. ಹೀಗೆ ಎಲ್ಲ ತೆಕ್ಕೊಳ್ಳೋದು ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ ಬೆಳಗ್ಗೆ. ಈಗ ನೋಡಿರಿ, ಬೆಂಡೆಕಾಯಿ ಪಲ್ಯ ಒಗ್ಗರಣೆಗೆ ಹಾಕಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ ಪುಡಿ, ಇಂಗು ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಹಾಕ್ಬಿಟ್ಟಿದ್ದೀನಿ, ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಪಲ್ಯನೂ ಆಯಿತು, ನೀವು ನೋಡ್ತಾ ಇದ್ದೀರ, ಸ್ವಲ್ಪ ವೀಡಿಯೋ ಫಾಸ್ಟ್ ಮಾಡಿದ್ದೀನಿ.
ಬೆಂಡೆಕಾಯಿ ಪಲ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ಸ್ವಲ್ಪ ಉಪ್ಪು, ಖಾರದ ಪುಡಿ ಇದ್ದರೆ ಹಾಕ್ಕೊಳ್ಳೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಹಾಗಾಗಿ ಖಾರಕ್ಕೇನೂ ಬೇರೆ ಬಳಸಿಲ್ಲ. ಸ್ವಲ್ಪ ಹುಳಿ ಪುಡಿ ಹಾಕಿದ್ದೀನಿ. ಕಾಯಿ ತುರಿ ಇದ್ದರೆ ಹಾಕೋಬೋದು, ನಾನಿಲ್ಲಿ ಹಾಕಿಲ್ಲ ಸ್ನೇಹಿತರೆ. ಮತ್ತು ಇದೊಂಚೂರು ಒಗ್ಗರಣೆನ ಕೋಸಂಬರಿ ಕೊಟ್ಕೊಂಡೆ ನೋಡಿರಿ, ಪಲ್ಯ ರೆಡಿ ಆಯಿತು. ಈ ಒಗ್ಗರಣೆ ಚಿತ್ರಾನ್ನದ ಒಗ್ಗರಣೆ. ಸ್ವಲ್ಪ ಅದೇ ಬಾಣಲಿಗೆನೆ ಚಿತ್ರಾನ್ನದ ಒಗ್ಗರಣೆ ಮಾಡಿಕೊಂಡೆ. ಇದಕ್ಕೊಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಉಪ್ಪು ಹಾಕಿ ಕಲಿಸ್ಕೊಂಡು ಬಿಡ್ತೀನಿ. ಚಿತ್ರಾನ್ನ ರೆಡಿ ಆಯಿತು. ಅಡುಗೆ ಆಲ್ಮೋಸ್ಟ್ ಮುಗ್ದಂಗೆ. ಈಗ ಹೋಳುಗಳನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ವ ಕುಂಬಳಕಾಯ್ದು. ಇದೊಂದು ಸ್ವಲ್ಪ ಬೇಯಿತು ಅಂದರೆ ನಾನಿಲ್ಲಿ ಕುಟ್ಕೊಂಡು ಬಿಡ್ತೀನಿ. ಮಸಾಲೆಗೆ ಏನೇನು ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಂತೆ ಮಜ್ಜಿಗೆ ಹುಳಿಗೆ. ಇಲ್ಲಿ ನೋಡಿರಿ, ಈಗ ಸಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ ಈ ಕಡೆ. ಇದಕ್ಕೆ ಸಾರಿನ ಪುಡಿ, ಸ್ವಲ್ಪ ಉಪ್ಪು, ಹುಳಿ ಮತ್ತು ಬೆಲ್ಲ, ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ರೆ ಒಂದು ಕಡೆ ಸಾರು ಸಣ್ಣದಾಗಿ ಕುದೀತಾ ಇರುತ್ತೆ. ಈ ಕಡೆ ಅಷ್ಟೊಂದು ಕೆಂಡ ಇಲ್ಲ, ನೀವು ನೋಡ್ತಾ ಇದ್ದೀರಲ್ವ. ಸ್ವಲ್ಪ ಆಗ್ತಾ ಆಗ್ತಾ ಅಡುಗೆಗಳಾಗ್ತಾ ಆಗ್ತಾ ಕೆಂಡ ಕಡಿಮೆ ಆಗ್ತಾ ಹೋಗುತ್ತೆ. ದೊಡ್ಡ ದೊಡ್ಡ ಅಡುಗೆ ಮಾಡಬೇಕು, ಇನ್ನೂ ತುಂಬ ಅಡುಗೆ ಇದೆ ಅಂದರೆ ಇದಕ್ಕೆ ಮತ್ತೆ ಮತ್ತೆ ಇದ್ಲನ್ನು ಹಾಕ್ತಾ ಹೋಗಬೇಕು. ಆವಾಗ ನೀವೇನು ಮಾಡೋದು ಬೇಡ, ಆ ಕೆಂಡಕ್ಕೇ ಇದ್ಲು ಚೆನ್ನಾಗಿ ಕೆಂಡ ಆಗ್ತಾ ಹೋಗುತ್ತೆ. ನಾನಿಲ್ಲಿ ಸಾಕು, ಮತ್ತೆ ಹಾಕಿದ್ರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಕೆಂಡ. ಅಷ್ಟೊಂದು ಅಡುಗೆನೂ ಏನೂ ಇರಲಿಲ್ವಲ್ಲ, ಹಾಗಾಗಿ ಇದಿಷ್ಟಕ್ಕೆ ಸಾಕಾಗುತ್ತೆ. ಸಾರು ಕುದಿಯೋದಕ್ಕೆ ಸ್ವಲ್ಪನೇ ಇದ್ದರೆ ಸಾಕು ಕೆಂಡ. ಹಾಗಾಗಿ ನೋಡಿರಿ, ಎಲ್ಲ ಹಾಕಿದ್ದೀನಿ. ಸಾರು ನಿಧಾನಕ್ಕೆ ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾನು ಮಜ್ಜಿಗೆ ಹುಳಿಗೆ ಕುಟ್ಕೊಂಡ್ಬಿಡ್ತೀನಿ. ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಶುಂಠಿ. ನಾನಿಲ್ಲಿ ಹಸಿ ಕಾಯಿ ತುರಿ ಹಾಕಿಲ್ಲ, ಒಣಕೊಬ್ಬರಿಯನ್ನು ಒಂದು ಸ್ವಲ್ಪ ನೀರಲ್ಲಿ ನೆನೆಸಿ ಇಟ್ಟಿದ್ದೆ ಮುಂಚೆನೇ, ಅದನ್ನು ಸಹ ಹಾಕೋಬೋದು, ಎರಡೂ ಚೆನ್ನಾಗಿರುತ್ತೆ. ಒಂದೊಂದು ಸಲ ಹಸಿ ಕಾಯಿ ತುರಿ ಇರೋದಿಲ್ಲ ಅಲ್ವಾ, ಹಾಗಾಗಿ ಕೊಬ್ಬರಿನೂ ಒಣ ಕೊಬ್ಬರಿನೂ ಹಾಕ್ಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ನೋಡಿರಿ, ಸ್ವಲ್ಪ ಜೀರಿಗೆ, ಸಾಸಿವೆ, ಇಂಗು, ಅರಿಶಿನ ಪುಡಿ ಇದಿಷ್ಟನ್ನು ಹಾಕ್ಕೊಂಡು, ಸಾಸಿವೆ ಸ್ವಲ್ಪ ಹಾಕಬೇಕು, ಜಾಸ್ತಿ ಅಲ್ಲ. ಚೆನ್ನಾಗಿ ಕುಟ್ಕೊಂಡು ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಮಜ್ಜಿಗೆಯಲ್ಲಿ ಅಥವಾ ಮೊಸರಿನಲ್ಲಿ ಕಡಲೆ ಹಿಟ್ಟು, ಮೊಸರು ಮತ್ತು ಇದು ಕುಟ್ಟಿರೋದು ಎಲ್ಲ ಹಾಕಿ ಕಲಸಿ ಹಾಕ್ಬಿಡ್ತೀನಿ. ಹೀಗೂ ಮಾಡ್ಕೋಬೋದು, ಅಥವಾ ಕಡಲೆಬೇಳೆ ನೆನೆಸಿ ರುಬ್ಬಿ ಅದನ್ನು ಸಹ ನಾನು ತೋರಿಸಿದ್ದೀನಿ ಅಡುಗೆ ಚಾನಲಲ್ಲಿ. ನಮ್ಮ ಅನುಕೂಲ ಸ್ನೇಹಿತರೆ, ಹೇಗಿದೆ ಪರಿಸ್ಥಿತಿ ಅನುಕೂಲಗಳು ನೋಡಿಕೊಂಡು. ಯಾಕಂದರೆ ಮಿಕ್ಸಿ ಬಳಸೋದಿಲ್ಲ ನಾನು ಮಡಿ ಇದ್ದಾಗ. ಮತ್ತು ಕಾಯಿ ತುರಿ ಎಂಜಲಾಗಿರಬಾರ್ದು, ನಾವು ತಿಂದು ಬಿಟ್ಟಿದ್ದು ಕಾಯಿ ದೇವ್ರ ನೈವೇದ್ಯಕ್ಕೆ ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ದೇವ್ರ ನೈವೇದ್ಯ ಮಾಡಿದ್ದು ಮತ್ತು ಅಡುಗೆಗೆ ಬಳಸೋ ಹಾಗಿಲ್ಲ. ಹೀಗಿದ್ದಾಗ ಸ್ವಲ್ಪ ಒಣಕೊಬ್ಬರಿ ಹಾಕಿ ಸಹ ನಾವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಒಂದು ಸ್ವಲ್ಪ ಮುಂಚೆ ನೆನೆಸಿಡಬೇಕು ನೀರಲ್ಲಿ ಒಣಕೊಬ್ಬರಿ, ಹಸಿ ಕಾಯಿ ತುರಿ ಆದಂಗೆ ಆಗುತ್ತೆ ಅದು ನೆಂದ ಮೇಲೆ. ಹಾಗಾಗಿ ಅದನ್ನೇ ಹಾಕಿ ಕುಟ್ಟಿ ಹಾಕಿದೆ, ತುಂಬ ರುಚಿಯಾಗಿತ್ತು ನೆನ್ನೆ ಮಾತ್ರ. ನೀವೇನೇ ಹೇಳ್ರಿ, ಇದ್ಲು ಒಲೆಯಲ್ಲಿ ಅಡುಗೆ ತುಂಬ ಸೂಪರ್, ಒಳ್ಳೆ ಟೇಸ್ಟು. ನೋಡ್ತಾ ಇದ್ದೀರಲ್ವ, ಮಜ್ಜಿಗೆಯಲ್ಲಿ ಇದಿಷ್ಟನ್ನು ಹಾಕಿ ಕಲಿಸ್ಬಿಟ್ಟು ಕಡಲೆ ಹಿಟ್ಟು ಹಾಕಿ ಕಲಸಿ ಹಾಕ್ಬಿಟ್ಟೆ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು. ಅದರಲ್ಲೂ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಅಂತಂದರೆ ಇನ್ನು ಹೇಳೋಕ್ಕಾಗಲ್ಲ, ಅಷ್ಟು ರುಚಿ ಇರುತ್ತೆ. ನಾವೆಲ್ಲ ಮಜ್ಜಿಗೆ ಪೊಳ್ದೆ ಅಂತೀವಿ. ಯಾರ್ಯಾರು ಪೊಳ್ದೆ ಅಂತೀರಾ ತಿಳಿಸ್ರಿ, ಯಾರು ಮಜ್ಜಿಗೆ ಹುಳಿ ಅಂತೀರಾ. ಈ ಕಡೆ ಬೆಂಗಳೂರು ಈ ಕಡೆ ಎಲ್ಲನೂ ಮಜ್ಜಿಗೆ ಹುಳಿ ಅಂತಲೇ ಅನ್ನೋದು. ಈಗ ನೋಡಿರಿ ಮಜ್ಜಿಗೆ ಹುಳಿ ಆಗ್ತಾಯಿದೆ. ಇನ್ನೊಂದು ಕಡೆ ಸ್ವಲ್ಪ ಬೋಂಡಗಳನ್ನು ಮಾಡ್ಕೊಂಬಿಡೋಣ ಅಂತ ಆಗಿಂದಾಗಲೇ ಹೆಚ್ಕೊಂಡೆ ಸ್ನೇಹಿತರೆ. ಏನೋ ಬೇಡ ಅಂತ ಅನ್ನಿಸ್ತು, ಮತ್ತು ಇರಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿರಿ ಈಗ ಹೂರಣದ ಆರತಿಗೆ ರೆಡಿ ಮಾಡ್ತಾಯಿದ್ದೀನಿ. ಹೀಗೆ ಅಡುಗೆ ಮಾಡ್ತಾ ಮಾಡ್ತಾ ನಾನು ಆರತಿಗೂ ಸಹ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಇದು ಮೊಸರೆ ಅಲ್ವಾ, ಅದಕ್ಕೋಸ್ಕರ ಇಲ್ಲೇ ಅಡುಗೆ ಹತ್ರನೇ ಇಟ್ಕೊಂಡಿರ್ತೀನಿ. ಕೊನೆಯದಾಗಿ ನಾನು ಯಾವಾಗ ಹೂರಣದ ಆರತಿ ಮಾಡ್ತೀನೋ ಆವಾಗ ತೊಗೊಂಡು ಹೋಗಿ ಮಾಡಿಕೊಂಡು ತೊಗೊಂಡು ಬರ್ತೀನಿ. 5 ಹೂರಣದ ಆರತಿ. ಅಡುಗೆ ಎಲ್ಲ ಆದಂಗೆ ನೆನ್ನೆದು. ಕೊನೆಯದಾಗಿ ಬೋಂಡಗಳಷ್ಟೇ ಮಾಡೋದಿತ್ತು ನೋಡಿರಿ. ಕೋಸಂಬರಿ, ಬೆಂಡೆಕಾಯಿ ಪಲ್ಯ, ಅನ್ನ ಮಾಡಿದ್ದೀನಿ, ಮಜ್ಜಿಗೆ ಹುಳಿ ಬೂದುಗುಂಬಳಕಾಯ್ದು, ಆಮೇಲೆ ಸಾರು ಸ್ವಲ್ಪ ಮಾಡಿದ್ದೀನಿ, ಒಂದು 2-3 ಸೌಟಾಗಷ್ಟಷ್ಟೇ. ಮತ್ತು ಇದು ಚಿತ್ರಾನ್ನ, ಇದು ಪಾಯಸ. ನಿನ್ನೆ ಅಡುಗೆ ಸ್ನೇಹಿತರೆ ಇದಿಷ್ಟೂ ಹೇಗನ್ನಿಸ್ತು ತಿಳಿಸೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.